Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಆ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕು, ಇನ್ನೂ ಡೀಟೇಲ್ ಆಗಿ ತಿಳ್ಕೋಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ. ಓಕೆನಾ? ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ತೋರಿಸಿ ನಮ್ಮ ವ್ಯೂವರ್ಸ್ಗೆ ಅವ್ರು ಹಗಲು ರಾತ್ರಿ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ಆ ಪರ್ಸನ್ ಇವ್ರ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಇದು ನಿಮ್ಮ ಎನರ್ಜಿ. ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಇದು ನಿಮ್ಮ ಎನರ್ಜಿ, ಇದು ನಿಮ್ಮ ಪರ್ಸನ್ದು. Back of the deck. Okay, reunion ಬಂದಿದೆ. ಇಲ್ಲಿ ಫಸ್ಟೇ ಮ್ಯಾರೇಜ್ ಕಾರ್ಡ್ ಬಂದಿದೆ. ಓಕೆನಾ? ನೀವು ನಿಮ್ಮ ಪರ್ಸನ್ಗೆ ಮ್ಯಾರೇಜ್ಗೋಸ್ಕರ ವೇಟ್ ಮಾಡಿದ್ದೀರಾ. ಮೇ ಬಿ ಮ್ಯಾರೇಜ್ ಡಿಲೇ ಆಗಿತ್ತು ಅನ್ಸುತ್ತೆ ಪಾಸ್ಟಲ್ಲಿ, ಮೋಸ ಆಗಿದೆ ನಿಮಗೆ ಮ್ಯಾರೇಜ್ ವಿಚಾರದಲ್ಲಿ, ಮೋಸ ಆಗಿದೆ. ಅಂದರೆ ಮದುವೆ ಆಗಿ ಮೋಸ ಆಗಿರೋದಿಲ್ಲ, ಇನ್ನೂ ಮ್ಯಾರೇಜ್ ಆಗಲಿಲ್ಲ. ನೀವು ಏನು ಯೋಚನೆ ಮಾಡ್ತಾ ಇದ್ರಿ ಅಂದರೆ ಆ ಪರ್ಸನ್ನು ಪ್ರೋಗ್ರೆಸ್ ತೋರಿಸ್ಬೇಕಿತ್ತು, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಿತ್ತು, ಅವರು ನನ್ನ ಕಡೆ ಬರಬೇಕಾಗಿತ್ತು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಆ ಪರ್ಸನ್ನು ಈ ಇಷ್ಟು ವಿಚಾರದಲ್ಲೂ ಮೋಸ ಮಾಡಿದ್ದಾರೆ. ಸಾರಿ, ಇಷ್ಟು ವಿಚಾರದಲ್ಲೂ ಆ ಪರ್ಸನ್ನು ಮೋಸ ಮಾಡಿದ್ದಾರೆ. ಓಕೆನಾ? ಅದೇ ನಿಮ್ಮನ್ನ ಇಷ್ಟು ಯೋಚನೆ ಮಾಡೋ ತರ, ಈ ಯೋಚನೆ ಮಾಡೋ ಲೆವೆಲ್ ತರ ಕರ್ಕೊಂಡ್ಬಂದಿರೋದು. ಬಟ್ ಆ ಪರ್ಸನ್ ನೋಡಿದ್ರೆ ಹಾರ್ಡ್ ವರ್ಕ್ ಇದ್ದಾರೆ. ಎಲ್ಲಿ ಮನಿ ವೈಸ್ ಹಾರ್ಡ್ ವರ್ಕ್ ಇದ್ದಾರೆ, ಮನಿ ಗ್ರೋತಲ್ಲಿ ತುಂಬಾ ಚೆನ್ನಾಗಿದ್ದಾರೆ, money growth and money earn ಮಾಡೋದ್ರಲ್ಲಿ ತುಂಬಾ ಚೆನ್ನಾಗಿದ್ದಾರೆ. ಬಟ್ ಆ ಮಿಡಲಲ್ಲಿ ಅವ್ರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, because ಆ ಪರ್ಸನ್ ನಿಮ್ಗೆ ಚೀಟ್ ಮಾಡಿದ್ದಾರೆ ಅಂತ. ಇವಾಗ ನೀವು ಆಬ್ವಿಯಸ್ಲಿ ನೀವು ಹೇಗೆ ಅನ್ಕೊಂಡ್ರಿ ಅದೇ ರೀತಿ ಆ ಪರ್ಸನ್ ಸಹ ಯೋಚನೆ ಮಾಡ್ತಾ ಇದ್ದಾರೆ, ಇದನ್ನ ಗ್ರೋತ್ ಮಾಡಬೇಕು ನಾನು ಅಲ್ವಾ. ಈ ಟಾಪಿಕ್ ಬಂದೆ ನೀವು ಏನ್ ಯೋಚನೆ ಮಾಡ್ತಾ ಇದ್ದೀರಾ, ಆ ಪರ್ಸನ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ. ಓಕೆನಾ? ಇದನ್ನ ಗ್ರೋತ್ ಮಾಡಬೇಕು, ರೀಯೂನಿಯನ್ ಮಾಡಬೇಕು, ರೀಕನ್ಸಿಲೇಷನ್ ಮಾಡಬೇಕು ಬಟ್ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ. ಯಾಕೆ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ? ಈಗ ನೀವು ಆ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಹಗಲು ರಾತ್ರಿ ಯೋಚನೆ ಮಾಡ್ಕೊಂಡು. ಬಟ್ ನಿಮ್ಮ ಪರ್ಸನ್ನೇ ಇಲ್ಲಿ ಮೋಸನೂ ಸಹ ಮಾಡಿರೋದು. ಬಟ್ ಯಾಕೆ ಆ ಪರ್ಸನ್ ಈಗ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇರೋದು? ಅವ್ರಿಗೂ ಮನ್ಸಲ್ಲಿದೆ ಇದು ರಿಯೂನಿಯನ್ ಆಗ್ಬೇಕು ಅಂತ. ಮೇ ಬಿ ಆಗೋ ಚಾನ್ಸಸ್ ತುಂಬಾನೇ ಇದೆ. ಓಕೆನಾ? ಆಗೋ ಚಾನ್ಸಸ್ ತುಂಬಾನೇ ಇದೆ. ಬಟ್ ಯಾಕೆ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ? ಈಗ ಚೀಟ್ ಮಾಡಿರೋದು ಅವರು, ಹಗ್ಲು ರಾತ್ರಿ ಸಹ ಯೋಚನೆ ಮಾಡ್ತಾ ಇದ್ದಾರೆ. ಆ ಪರ್ಸನ್ ನಿದ್ದೆ ಮಾಡಕ್ ಆಗ್ತಾ ಇಲ್ಲ, ಆ ಲೆವೆಲ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಹೆಲ್ಪ್ಲೆಸ್ ಫೀಲ್ ಆಗ್ತಾ ಇದ್ದಾರೆ. ಇಲ್ಲಿ ರಿಯೂನಿಯನ್ ಚಾನ್ಸಸ್ ತುಂಬಾ ಇದೆ, ಬಟ್ ಹೆಲ್ಪ್ಲೆಸ್ ಫೀಲ್. ಕ್ಲಾರಿಫೈ ಮಾಡೋಣ. ಇವತ್ತು ಒಂದೊಂದು ವಿಡಿಯೋನು ಕ್ಲಾರಿಫೈ ಒಂದೊಂದು ಕಾರ್ಡ್ಸು ಸಹ ಕ್ಲಾರಿಫೈ ಮಾಡೋಣ. Universe please clarify. ಇಲ್ಲೂ ಅಷ್ಟೇ, ಅವರು ಯಾಕೆ ಅವರು ಮ್ಯಾರೇಜ್ ಆಗಿಲ್ಲ ಅಂತಂದ್ರೆ, ಒಂದ್ ಬಂದು ಆ ಪರ್ಸನ್ ಜಗ್ಲಿಂಗ್ ಮಾಡ್ತಾ ಇದ್ದಾರೆ, ಏನೋ ಒಂದು ಟೂ ಸಿಚುವೇಶನ್ಸ್ ಇದೆ, ಅದೇನು ಅಂತ ಈ ಕಾರ್ಡ್ಸ್ ಕ್ಲಾರಿಫೈ ಮಾಡ್ತಾ ನೋಡೋಣ. Universe please clarify the King of Wands. ಅವ್ರ ಲೈಫ್ ಬಗ್ಗೆ ಅವ್ರು ಕಾನ್ಸಂಟ್ರೇಷನ್ ಮಾಡಿದ್ದಾರೆ, ಅವ್ರ ವರ್ಕ್, ಅವ್ರ ಕೆರಿಯರ್ ಕಡೆ ಅವರು ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಆ ಪರ್ಸನ್ ಅವ್ರ ಲೈಫ್ ಕಡೆ ಅವರು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಓಕೆನಾ? Universe please clarify the Ten of Wands. Yes, ಅವರು ಗ್ರೋತ್ ಮಾಡಬೇಕು ಅಂತಾನೆ, ಅಂದ್ರೆ ನೀವ್ ಅನ್ಕೊಂತಿದ್ರಿ ಆ ಪರ್ಸನ್ ಹಾರ್ಡ್ ವರ್ಕ್ ತೋರಿಸ್ಬೇಕಿತ್ತು, ಪ್ರೋಗ್ರೆಸ್ ಮಾಡ್ಬೇಕಿತ್ತು ಅಂತ. ಬಟ್ ಅಲ್ಲಿ ಆ ಪರ್ಸನ್ಗೂ ಅದೇ ಥಾಟ್ ಇದೆ, ಗ್ರೋತ್ ಮಾಡ್ಬೇಕು ಅಂತ. ಬಟ್ ಇನ್ ಮಿಡಲ್ ಅವರು ಆ ಪರ್ಸನ್ ಅವ್ರ ಲೈಫ್ ಕಡೆ ಅವ್ರು ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಯಾಕೆ ಚೀಟ್ ಮಾಡಿದ್ರು ಅಂತ ತಿಳಿಸ್ಕೊಡಿ ಗೈಸ್. ಯೂನಿವರ್ಸ್ ನೋಡೋಣ, ಚೀಟಿಂಗ್ ಕಾರ್ಡ್ ಯಾಕೆ ಬಂದಿದೆ? Seven of Swords. Maybe end ಮಾಡಬೇಕು ಅಂತಾನೆ ಆ ಪರ್ಸನ್ ಚೀಟ್ ಮಾಡಿದ್ದಾರೆ ನಿಮ್ಗೆ. ಮೇ ಬಿ ಅವ್ರ ಥಾಟ್ ಏನಿತ್ತು ಅಂತ ಗೊತ್ತಿಲ್ಲ, ಎಂಡ್ ಮಾಡಬೇಕು ಅಂತಾನೆ, ಅಥವಾ ಅವ್ರ ಲೈಫ್ ಇನ್ನೂ ಬ್ಯೂಟಿಫುಲ್ ಆಗಿ ಮಾಡ್ಕೊಬೇಕು ಅಂತ ಸಹ ಮೇ ಬಿ ಇದನ್ನ ಚೀಟ್ ಮಾಡಿರೋ ಚಾನ್ಸಸ್ ತುಂಬಾ ಇದೆ. ಓಕೆ, ಏಟ್ ಆಫ್ ಪೆಂಟಿಕಲ್ಸ್ನ ಕ್ಲಾರಿಫೈ ಮಾಡಿ ಯೂನಿವರ್ಸ್. ಪ್ರೋಗ್ರೆಸ್ ಅಲ್ಲೇ ಇದ್ರು, ಪ್ರೋಗ್ರೆಸ್ ಅಲ್ಲೇ ಇದ್ರು. ಹಾರ್ಡ್ ವರ್ಕ್, ಮೇ ಬಿ ಅವ್ರ ವರ್ಕ್ ಪ್ರೋಗ್ರೆಸ್ ಅಲ್ಲಿ ಇದ್ರು ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಎಂಡ್ ಮಾಡಬೇಕು. ಮೇ ಬಿ ನೀವೇನಾದ್ರೂ ಕ್ವಶನ್ಸ್ ಮಾಡ್ತಾ ಇದ್ರಾ? ನಿಮ್ಗೆ ಗೊತ್ತಿರುತ್ತೆ ನೀವು ಮಾಡ್ತಾ ಇದ್ರಾ ಇಲ್ವಾ ಅಂತ. ಸೊ ಓನ್ಲಿ ಆ ಪರ್ಸನ್ ಇದನ್ ಬಿಟ್ಟು ಅವ್ರು ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಚೀಟ್ ಮಾಡಿದ್ದಾರೆ ಅನ್ಸುತ್ತೆ. ಆ ಟೈಮ್ಗೆ ನೋ ಕಾಂಟ್ಯಾಕ್ಟ್ ಮಾಡಿದ್ದಾರೆ. Nine of Wands. Universe, please clarify the Nine of Wands. Sorry, Swords. Nine of Swords. Yes, ಏನಂತಂದ್ರೆ ಆ ಟೈಮಲ್ಲಿ ಅವ್ರಿಗೆ ಮೆಚುರಿಟಿ ಅನ್ನೋದು ಕಮ್ಮಿ ಇತ್ತು. ಸೊ ಆ ಪರ್ಸನ್ ಥಿಂಕ್ ಮಾಡಿದ್ನ ಹಂಗೆ ಕಟ್ ಆಫ್ ಮಾಡಿದ್ರು. ಆ ಪರ್ಸನ್ ಏನ್ ಯೋಚನೆ ಮಾಡ್ತಾರೆ, ಅವ್ರು ಯೋಚನೆ ಮಾಡೋ ಅಷ್ಟೂ ಇಲ್ಲ, ಒಂದು ಫಾಸ್ಟಾಗಿ ಒಂದ್ ಬಂದ್ರು ಹಂಗೆ ಫಾಸ್ಟಾಗಿ ಹೋಗ್ಬಿಟ್ರು, ಆ ರೀತಿ ಆಯ್ತು. Universe, please clarify the Six of Wands. Manifest ಮಾಡ್ತಾ ಇದ್ದಾರೆ ಗ್ರೋತ್ ಮಾಡ್ಬೇಕು ಅಂತ. ಈಗ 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 ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? Universe, please clarify the Five of Cups. ಯಾಕೆ ಹೆಲ್ಪ್ಲೆಸ್ ಫೀಲ್ ಆಗಿದೆ? ಮೇ ಬಿ ಗಲಾಟೆ ಆಗಿದೆ. ನೀವು ಅವರು ನಿಮ್ಗೆ ಚೀಟ್ ಮಾಡಿದಾಗ ನೀವು ಮೇ ಬಿ ಗಲಾಟೆ ಮಾಡಿರ್ಬೋದು, ನೀವು ಕ್ವಶನ್ಸ್ ಮಾಡಿರ್ಬೋದು. ಸೊ ಅವ್ರ ಮೈಂಡ್ ಡಿಸ್ಟರ್ಬ್ ಆಗಿತ್ತು ಆ ಟೈಮಲ್ಲಿ. ಸೊ ಓನ್ಲಿ ಆ ಪರ್ಸನ್ ಹೆಲ್ಪ್ಲೆಸ್ ಫೀಲ್ ಆಗಿದ್ರು. ಬಟ್ ಇದೆಲ್ಲ ಬಿಟ್ಟು ಈಗ ಆ ಪರ್ಸನ್ ರೀಯೂನಿಯನ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಆ ಪರ್ಸನ್ ಇಷ್ಟು ಯೋಚನೆ ಮಾಡ್ತಾ ಇದ್ದಾರೆ, ಓಕೆನಾ? ಜಗ್ಲಿಂಗ್ ಮಾಡ್ತಾ ಇದ್ರು. ಜಗ್ಲಿಂಗ್ ಯಾಕೆ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಥರ್ಡ್ ಪಾರ್ಟಿ ಅನ್ನೋದು ಏನೂ ಇಲ್ಲ. ಆ ಜಗ್ಲಿಂಗ್ ಏನಕ್ಕೆ ಮಾಡ್ತಾ ಇದ್ರು ಅಂತಂದ್ರೆ, ಒಂದು ಅವ್ರ ಕೆರಿಯರ್ ವರ್ಕ್, ಇನ್ನೊಂದು ನೀವು. ಸೊ ಈ ಎರಡರಲ್ಲಿ ಯಾವ ಕಡೆ ತಗೋಬೇಕು? ಆ ಪರ್ಸನ್ ಹೆಂಗ್ ಹೋಗಿದ್ದಾರೆ ಅಂತಂದ್ರೆ, ಅವ್ರ ಲೈಫ್ ಕಡೆ ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಆ ಮಿಡಲಲ್ಲೂ ಇದನ್ನ ಗ್ರೋತ್ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಎಂಡ್ ಮಾಡೋಕ್ಕೂ ಯೋಚನೆ ಮಾಡಿದ್ದಾರೆ. ಮತ್ತೆ ಅವರು ರಿಟರ್ನ್ ಆಗಿ ಪ್ರೋಗ್ರೆಸ್ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಆ ಪರ್ಸನ್ ಮೆಚುರಿಟಿ ಸಾಕಾಗ್ಲಿಲ್ಲ, ಮತ್ತೆ ಮ್ಯಾನಿಫೆಸ್ಟ್ ಸಹ ಮಾಡ್ಕೊಂಡಿದ್ದಾರೆ ಇದನ್ನ ರೀಯೂನಿಯನ್ ಮಾಡ್ಬೇಕು. ನಿಮ್ಗನ್ಸಿದ್ದಂಗೆ ಆ ಪರ್ಸನ್ ಎಂಡ್ ಮಾಡ್ಬಿಟ್ಟಿದ್ದಾರೆ ಅಂತ ನೀವ್ ಅನ್ಕೊಂಡಿದ್ದೀರಾ, ಬಟ್ ಮಾಡಿಲ್ಲ, ಮಾಡಿಲ್ಲ, ಓಕೆನಾ? ರೀಯೂನಿಯನ್ ಮಾಡೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಗೈಡೆನ್ಸ್ ಕೊಡಿ. ಏನ್ ಗೈಡೆನ್ಸ್ ಕೊಡ್ತೀರಾ?
ಅವರನ್ನವರು ಡಿಫೈನ್ ಮಾಡ್ಕೊಂಡಿರೋ ದಿನಗಳು ತುಂಬಾ ಇದೆ. ಅವ್ರನ್ನವ್ರು ಬೈಕೊಂಡಿರೋ ಚಾನ್ಸಸ್ ತುಂಬಾ ಇದೆ. ಓಕೆನಾ? ನೀವು ಬೇಕು, ಏನೇ ಆದ್ರೂ ನೀವು ಆ ಪರ್ಸನ್ಗೆ ಬೇಕು. ನಾನು ಇಷ್ಟು ದಿನ ಡಿಫೈನ್ ನನ್ನನ್ನು ನಾನು ಬೈಕೊಂಡಿದ್ದೀನಿ. ಇಷ್ಟು ದಿನ ನಾನು ಏನು ಮಾಡ್ತಾ ಇದ್ದೆ ಅಂತಂದ್ರೆ ನನ್ನ ಲೈಫ್ ಕಡೆ ನಾನು ಕಾನ್ಸಂಟ್ರೇಷನ್ ಮಾಡಿದ್ದೀನಿ, ನಿಮ್ಮ ಕಡೆ ನಾನು ಗಮನ ಕೊಟ್ಟಿಲ್ಲ. Because of money growth. Money growth ಅನ್ನೋದಿದ್ರೆ life ಚೆನ್ನಾಗಿರುತ್ತೆ ಅನ್ನೋ ಥಾಟ್ ಅವ್ರದ್ದು. ಈಗ ನೀವು ಬೇಕು, ಆ ಪರ್ಸನ್ಗೆ ನೀವು ಬೇಕು. ಮನಿ ವೈಸ್ ಆ ಪರ್ಸನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ, ಈಗ ನೀವು ಬೇಕು. ಅದಕ್ಕೆ ಆ ಪರ್ಸನ್ ಸಕ್ಸಸ್ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಬರ್ತಾರೆ, ನಿಮ್ಮ ಪರ್ಸನ್ ಖಂಡಿತ ಬರ್ತಾರೆ. ಎಷ್ಟು ದಿನ ಸ್ಟ್ರಾಂಗ್ ಆಗಿದ್ರು ನೀವು ಬೇಕು ಅಂತಂದ್ರು ಎಂಡ್ ಮಾಡೋವರೆಗೂ ತಗೊಂಬಂದು ಮತ್ತೆ ರಿಯೂನಿಯನ್ ಮಾಡಕ್ ಬರ್ತಾ ಇದ್ದಾರೆ ನಿಮ್ಮ ಪರ್ಸನ್. ಓಕೆನಾ? ಇಷ್ಟೇ ಗೈಸ್. ನಿಮ್ಗೇನಾದ್ರೂ ವಿಡಿಯೋಸ್ ರೆಸೊನೇಟ್ ಆಯ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಟಾಪಿಕ್ ಮೇಲೆ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Bye guys.